ಇಲ್ಲಿ ನಾವೊಂದು ಏನೋ ಒಂದು ವಿಚಾರ ತಿಳ್ಕೊಬೇಕಂದ್ರ, ಎಲ್ I C ಸಂಸ್ಥೆ ಐತಿ, ಅದ ನಮ್ಗೊಂದು ಅದ್ರ ನಾವಾಗಿ ಅದನ್ನ ಇಷ್ಟಪಟ್ಟು ಬಂದು ಅದ್ರ ಸೇರ್ಕೊಂಡಿವು. ಒಟ್ಟಾರೆ ನಿಮ್ಗೆ ಹೇಳ್ಬೇಕಂದ್ರ ನಾವು ಬೆಳಿಬೇಕಾಗೈತಿ. ಎಲ್ಲಾ ಕ್ಷೇತ್ರದೊಳಗೆ ಎಲ್ಲಾ ಸಮಸ್ಯೆಗಳು ಇದ್ದೇ ಇರ್ತಾವು. ಈಗ ಸರ್ ಹೇಳಿದ್ರಲ್ಲ, ಈಗ ಆ, ಸಂಸ್ಥೆಯನ್ನು ಬೆಳೆಸ್ಬೇಕು, ನಾವು ಬೆಳಿಬೇಕು, ಜನರಿಗೂ ಅನುಕೂಲ ಆಗ್ಬೇಕು ಅನ್ನೋದು ಎಲ್ಲ ಇದು ಎಲ್ಲಾನು ಸೇರಿ ಎಲ್ಲರೂ ಇನ್ಬಿಲ್ಟ್ ಇರ್ತೈತೆ. ಅದ್ರಾಗ ಇನ್ಬಿಲ್ಟ್ ಇದ್ದು ಹೊತ್ನ್ಯಾಗ ಏನ್ ಮಾಡ್ಬೇಕಂದ್ರ, ಎಲ್ಲಿ ನಾವು ಬಿಸ್ನೆಸ್ ಓರಿಯೆಂಟೆಡ್ ಸೆಕ್ಟರ್ದಾಗ ಸೇರ್ಕೋತಿಲ್ಲ, ನಮಗ ಮಾನ ಮರ್ಯಾದೆ ಯಾವ ಟೈಪ್ ಸಿಗ್ಬೇಕು ಅಂದ್ರೆ depend upon our business only. ನೀವು ಅದನ್ನ ಬಿಟ್ಟರೆ ನಮ್ಗೆ ಎಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನೋಡ್ರಿ, ಒಂದು ಯಾವ ಗೌರ್ಮೆಂಟ್ ಆಫೀಸ್ನಾಗ ಗೌರ್ಮೆಂಟ್ ಸರ್ವೆಂಟ್ ನಾವು ಅದೀವಿ ಅಂದ್ರೂ ಕೂಡ ನಾವು ಮಾಡುವಂಥ ಕೆಲಸ ಇದ್ರ ಮ್ಯಾಗ ಗುರುತಿಸ್ತಾರೆ. ಒಂದು ಒಳ್ಳೆ ಶಿಕ್ಷಕ ಅನ್ರಿ, ಇವತ್ತು ಒಳ್ಳೆ ಒಳ್ಳೆ ಆಫೀಸರ್ ಅನ್ರಿ, ಸುಮ್ ಸುಮ್ಮನೆ ಏನೋ ಮಾಡೋದು. ಎಂತ ಇವತ್ತು ಭ್ರಷ್ಟಾಚಾರ ಏನೋ ಐತೆ ಅಂದ್ರೂ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಗುರುತಿಸ್ತಾರೆ. ಅಲ್ಲಿ ಸುಮ್ ಸುಮ್ಮನೆ ನಾವು ಬಂದು ಮಾಡಕ್ಕಾಗಲ್ಲ. ಒಳ್ಳೆ ಶಿಕ್ಷಕ ಅವನ ಎಬಿಲಿಟಿ ಇರ್ಬೇಕಲ್ಲ. ವಸೂಲಿ ಪಸೂಲಿ ಅವೆಲ್ಲ ಬಿಟ್ಬಿಡ್ರಿ. ಎಂತ ಇದಕ್ಕೆ ಕ್ಷೇತ್ರ ಹೋದ್ರೂ, ಇವತ್ತು ಗೌರ್ಮೆಂಟ್ ಇರಲಿ, ಪ್ರೈವೇಟ್ ಸೆಕ್ಟರ್ ಇರಲಿ, ಇವತ್ತು ಗೌರ್ಮೆಂಟ್ ಟೆಂಪ್ರರಿ ವರ್ಕ್ ಮಾಡೋರ್ನ ಕೇಳ್ಕೊರಿ ನೀವು. ಅವ್ನು ಒಳ್ಳೆ ಕೆಲಸ ಮಾಡ್ತಿದ್ದು ಅಂದ್ರೆ ಮಾತ್ರ ಅವಂಗ ಬಾರಪ್ಪ ಹೋಗಪ್ಪ ಇದು ಮಾಡ್ತಾರೆ. ನಾವು ಒಂದು ಪ್ರತಿಯೊಂದು ಏನ್ ತಿಳ್ಕೊಬೇಕಪ್ಪ ಅಂದ್ರೆ, ನಾ ಇಷ್ಟಪಟ್ಟು ಬಂದ ಕ್ಷೇತ್ರ ಒಳಗ ನಾ ಇಷ್ಟಪಟ್ಟ ದುಡಿಬೇಕು, ಕಷ್ಟಪಟ್ಟ ದುಡಿಬೇಕು. ಎಲ್ಲಾನು ಎದುರಿಸಿದ್ರೆ ಮಾತ್ರ ಒಂದು ಎಷ್ಟು ನಾವು ಸಮಸ್ಯೆಗಳನ್ನ ಎದುರಿಸ್ತೀವಲ್ಲ, ಅಷ್ಟು ನಾವು ಬಲಿಷ್ಠವಾಗಿ ಬೆಳ್ಯಾಕ ಸಾಧ್ಯ. ನಾವು ಸಣ್ಣ ಪುಟ್ಟದಕ್ಕೆಲ್ಲ ಬರೀ ಸಮಸ್ಯೆ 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 ಬೆಳ್ಯಾಕ ಸಾಧ್ಯನೇ ಇಲ್ಲ. ಇದು ನನ್ನ ನನ್ನ ಸ್ವಂತ ಅನುಭವ ಇದು. ನಾವು ನಮ್ಮ ನೀವು ಅನುಭವ ಕೇಳಿದ್ರಂದ್ರ ನೀವು ನೀವು ಹೇಳೋದು ನನಗೆ ನೀವು ಹೇಳಿದಿಂದ ಗೊತ್ತಾಗತ್ತೆ. ನಾನು ಪ್ರತಿಯೊಂದು ಅನುಭವ ಕೇಳಿದ್ರೆ ನೀವು ನಮ್ಮ ಹೋರಾಟ ಕೇಳಿದ್ರೆ ನೀವು ಅಂತಿಂತ ಹೋರಾಟ ಏನಲ್ಲ ಅದು. ನಾ ಮೂರ್ ಮೂರ್ ವರ್ಕ್ ಮಾಡ್ತೀನಿ. L I C, motor work, rewinding work, ಮತ್ತು ಹೊರಗಡೆ ಆ, ಇನ್ನಿತರ ಕೆಲವೊಂದು ಹೊಲದ ಕೆಲಸಗಳು ಎಲ್ಲಾನು ಫೇಸ್ ಮಾಡ್ಕೊಂತಂದ್ರೆ ನಾವು ಕನಿಷ್ಠ ಕನಿಷ್ಠ ಶಂಬರ್ ಪಾಲಿಸಿ ಕೊಡ್ತಿದ್ವಿ. ಎಷ್ಟು ಇದು ಏಳು ವರ್ಷ ಮಟ್ಟ, ಏಳು ವರ್ಷ ಮೂರು ಶೆಡ್ಯೂಲ್ ವರ್ಕ್ ಮಾಡ್ತಿದ್ದೆ. ಹೊಲದ ಬತ್ತು, ಮೋಟರ್ ಕೆಲಸ ಬತ್ತು, ಎಲ್ I C ಬತ್ತು. ನಾವು ಯಾವುದೇ ರೀತಿ ನಿಮಗ ಆ ಹೆಂಗ್ ಮಾಡ್ಕೋತಿದ್ರ, ನಮ್ಮ ಸಾಹೇಬ್ರು ಇದ್ರ, ಜೆ ಕೆ ಶೆಟ್ರು ಇದ್ರು ಕೂಡ ನಾವ್ ಏನ್ ಮಾಡ್ತಿದ್ವಿ, ಪ್ರತಿ ಒಂದು ಟೇಬಲ್ ಪರಿಚಯ ಮಾಡ್ಕೊತಿದ್ವಿ. ನಮ್ಗೆ ಹೇಳ್ತಿದ್ರು, ಏ ದೂಸಿಟ್ಟು ನನ್ನ ಕೈ ಹೊಂಟನಪ್ಪ ಜಂಪಣಿ ಕೊಡತ್ತಿದ್ರು ಅವ್ರು. ಎಲ್ಲ ಮೋಟ್ರ್ ಕೆಲಸ ಮುಗಿಸ್ಕೊಂಡು ನೋಡ್ರೆ, ಮೋಟ್ರ್ ಕೆಲಸ ಮಾಡೋ ಡ್ರೆಸ್ ಹೆಂಗಿರ್ತಾವು, ಆಫೀಸ್ನಾಗ ಬಂದಾಗ ಹೆಂಗಿರ್ಬೇಕು, ನಮ್ಮ ಮೂರು ಸೆನ್ಸ್ ಇರ್ಬೇಕು. ಅಲ್ಲಿ ನಾವ್ ಒಂದ್ ಏನೋ ದಿವಸ ಎಲ್ಲ ಮಸಿ ಮಾಡ್ಕೊಂಡು ನಡೀತೀವಿ, ಒಂದ್ ಏನೋ ಒಂದ್ ಬೇರೆ ಇದ್ರೊಳಗೆ ಆಫೀಸ್ ಹಂಗ ಬಂದ್ರೆ ಇಲ್ಲಿ ಯಾರು ಮಾತಾಡ್ಸ್ತಾರ. ಇಲ್ಲಿ ಬರ್ಬೇಕಾದ್ರೆ ಮೂರ್ ಜೊತೆ ಬಟ್ಟೆ ಇಟ್ಟಿರ್ತದೆ. ಮೋಟರ್ ಕೆಲಸ ಮಾಡೋ ಒಂದ್ ಬೇರೆ, ಆಫೀಸ್ಗೆ ಹೋದ್ ಬರೋದು ಬೇರೆ, ಹೊಲಕ್ಕೆ ಹೋಗೋದು ಒಂದ್ ಬೇರೆ. ಈಗ ಸತತ ಏಳು ವರ್ಷ ಮಾಡೇ ಮಾಡಿ ಮಾಡ್ಕೋತ ಬಂದಾಗ ಹೆಂಗ ಪದ್ಧತಿ ಪರಿಸ್ಥಿತಿ ಅಂದ್ರ, ಸರ್ ಇಲ್ಲಿ ನಮ್ದು ರೆಡಿಮೇಡ್ ಫುಡ್ ನಾವು ತಂದು ಅವ್ರ ಕೈ ಕೊಟ್ಬಿಟ್ಟು ಜಂಪಣಿ ಹೋಯ್ತಿದ್ರು ಅವ್ರು. ಆದ್ರೂ ಅವ್ರ ಕೈ ಕೊಡ್ತಿದ್ದಿಲ್ಲ. ಯಾಕ ನನಗೆ ಓನ್ ನಾಲೆಜ್ ಬರ್ಬೇಕು. ಈಗ ಯಾರು ಯಾರಿಗೂ ಪರ್ಮನೆಂಟ್ ಅಲ್ಲ ಇಲ್ಲಿ, ಯಾರು ಯಾರು ಪರ್ಮನೆಂಟ್ ಅಲ್ಲ ಅಂತ ನನಗೊಂದು ಕಟು ಸತ್ಯ ಯಾಕಂದ್ರೆ ಈಗ ನಾಳೆ ನನ್ನ ಸ್ವತಃ ನಮ್ಮ ಅಣ್ಣ ಉದ್ಯೋಗ ಕಲಿಸ್ತಾನಂದ್ರು ಅಣ್ಣನೂ ಇರಂಗಿಲ್ಲ, ನಾನು ಇರಂಗಿಲ್ಲ. ಬಂದ ನಾನು ಅವ್ರ ಟೈಮ್ದಾಗ ಅವ್ರು ಹೋಗ್ಬಿಡ್ತಾರೆ. ನಾವು ಸ್ವಂತ ಕಲಿಬೇಕು ಅನ್ನೋ ಹುಚ್ಚು ನಂಗೆ ಯಾವಾಗಿದ್ರು. ಹಿಂಗೆ ಇರೋದ್ರಿಂದ ಏ ಸರ್ ನಾವು ಜಂಪಡಿ ಹೋಗೋಣ, ಏ ಮಾರ ನಾ ಹೊಂಟನ್ ಕೊಡಲ್ಲ ಅಂತಿದ್ರು ಅವ್ರು. ಎರಡು ಸಲ ನಾವು ಯಾಕೆ ಹಿಂಗೆ ಯಾಕೆ ನೀವು ಮಾಡ್ತೀಯ ಅಂದ್ರೆ ಅವ್ರು ನಾ ಹೇಳಿದ್ರಿ, ನಾನು ಪ್ರತಿಯೊಂದು ಟೇಬಲ್ ನಾಲೆಜ್ ಇರ್ಬೇಕು. ನಾವು ಪ್ರತಿಯೊಂದು ಟೇಬಲ್ ಅವ್ರು ಇದ್ರು ಸಹಿತ ನಾವು ಸ್ವತಃ ಖರ್ಚು ನಮ್ಮ ಪರಿಸ್ಥಿತಿ ಅಷ್ಟು ನಾಜೂಕಿದ್ರಾಗ ಸ್ವತಃ ಪ- ಪರಿಸ್ಥಿತಿ ಟೇಬಲ್ ಕೂತಿದ್ರು. ಪ್ರತಿಯೊಂದು ಎಫ್ ಎಮ್ ಮುಂದೆ ಇವತ್ತು ನಾವು ಎನ್ಕ್ವೈರಿ ಮಾಡುವ ಯಾವ, ಮತ್ತು ಇವತ್ತು ಅಕೌಂಟ್ ಸೆಕ್ಷನ್ ಎಲ್ಲಿ, ಮುಂದೆ ಸೇಲ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿ, ಪ್ರತಿಯೊಬ್ಬರು ಜೋಡಿದ್ರಿ. ಹಂಗೆ ಮಾಡಿದ್ರೆ ನಮ್ಗೆ ಏನಂತ ಹೇಳ್ರಿ, ಇವಾಗ ಪ್ರತಿ ಒಂದು ಮೊಬೈಲ್ನಿಂದ ಕುತ್ ಎಲ್ಲ ನೀವು ಕೇಳಿದ್ರೆ ನೀವು ನಂಬ್ತಿರಿಲ್ಲ, ಪ್ರತಿ ಒಂದು ಟೇಬಲ್ ವರ್ಕ್ ಕುತ್ತಲ್ಲೇ ನಾ ಈಗ ಕೆಲಸ ತಗೋತಾನೆ. ನೀವು ಹೆಂಗ ಮತ್ತೆ ನೋಡ್ರ, ನಾವು ಈಗ ಸ್ಮಾರ್ಟ್ ವರ್ಕ್ ಬೇಕು, ಹಾರ್ಡ್ ವರ್ಕ್ ಬೇಕು ಈ ಫೀಲ್ಡ್ನಾಗ ರೀ. ಬರೇ ನಾವು ಕತ್ತಿಗತೆ ದುಡಿದ್ರು ಏನು ಕೆಲಸ ಇಲ್ಲ. ಸ್ಮಾರ್ಟ್ ವರ್ಕ್ ಇರ್ಲಿಕ್ಕೆ ನಾವು ಈ ಫೀಲ್ಡ್ನಾಗ ಬೆಳ್ಯಾಕ ಸಾಧ್ಯನೇ ಇಲ್ಲ. ಸ್ಮಾರ್ಟ್ ವರ್ಕ್ ಅಂದ್ರೆ ಇದನ್ನ ಹೇಳಿಲ್ಲ ನಿಮ್ಗೆ. ಹೆಂಗ್ ನಾವು ಇರುವ ಇರುವಿಕೆ ನಾವು ಜೋಡಿ ನಡ್ಕೊಂಡು ಬಾಂಧವ್ಯದಿಂದ ಅಲ್ರಿ. ಇವತ್ತು ಮ್ಯಾನೇಜರ್ ಕೆಲಸ ತಗೋತೀವಿ ನಾವು, ಜಮಖಂಡಿ ಮ್ಯಾನೇಜರ್ ಸರ್ ಸರ್ ನಮ್ಮ ಮಾತಾಡೋ ರೀತಿನೇ ಹೋಗ್ಬಿಡ್ತದೆ ಸರ್, ಹಿಂಗೊಂದು ಹಿಂಗೈತಿ, ಏ ಇದಕ್ಕೆಲ್ಲ ಬರ್ಬೇಕ್ರಿ ನೀವು ಅಲ್ಲೇ ಕೂತ್ ಹೇಳಿರತ್ತಾರ ಸರ್. ಹಿಂಗೊಂದು ಸ್ವಲ್ಪ ಫೀಲ್ಡ್ನಾಗ ಅದನ್ರಿ, ಫೀಲ್ಡ್ನಾಗ ಇರ್ಬೇಕಂದ್ರೆ ಏನ್ರಿ ಬಿಸ್ನೆಸ್ ಇರ್ಬೇಕಲ್ಲ. ಅವ್ರ ಸಮಸ್ಯೆಗೆ ಎಂದು ಕು- ಒಟ್ಟ ಕುಂದಾಕ ಹೋಗ್ಬಾರ್ದು, ನಾವು ಎದೆಗುಂದ್ಬಾರ್ದು. ಪ್ರತಿ ಒಂದು ಫೇಸ್ ಮಾಡ್ಬೇಕು. ನಮ್ಮ ನಾಲೆಜ್ ಹಿಂಗ್ ಹೋಗತ್ತಲ್ರಿ, ಡೌನ್ ಟು ಏನ್ ಅಂತಾರಲ್ಲ, ಈಗ ನಮ್ಮ ತ- ಮ- ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ನಾವು ಹೋಗ್ಬೇಕಾದ್ರೆ ಪ್ರತಿ ಒಂದು ಸಮಸ್ಯೆ ಎದುರಿಸಿದ್ರೆ ಮಾತ್ರ ಆ ಮನುಷ್ಯ ಸಂ ಪರಿಪೂರ್ಣ ಆಗ್ತಾನೆ ಹೊರತಾಗಿ ಆಗಕ್ ಸಾಧ್ಯ ಇಲ್ಲ. ಅದಕ್ಕೆ ದಯಮಾಡಿ ನನ್ನ ನಾವು ಉದ್ಧಾರ ಆಗಕ್ ಬಂದೀವಿ ಅಂತ ಮೊದಲು ಮನ್ಗಂಡ್ರಿ ಅಂದ್ರೆ ಅದ್ರ ದುಡಿತೀವಿ ಇಲ್ಲ ಹೊರತಾಗಿ ನಾವು ದುಡಿಯಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ನಿಮ್ ಚಾನಲ್ ಹೇಳ್ತೀನಿ, ಯಾರು ವೈಯಕ್ತಿಕ ಬಾಯಿ ಭಾವಿಸ್ಬೇಡ್ರಿ ಸರ್. ಬಂಟಿ ಸರ್ ಏನ್ ಹೇಳಿದ್ರಲ್ಲ, ಬಿಸ್ನೆಸ್ ಅಂತ ಹೇಳಿ ಮಾಡ್ರಿ, ನಾವು ಬಂದದ್ದು ಇಲ್ಲಿ ಒಟ್ಟ ಫೀಲ್ಡ್ ವರ್ಕ್ ಮಾಡ್ಬೇಕು. ಫೀಲ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನಾವು ಉದ್ಧಾರ. ನಾನು zero to hero ಅಂತ, ಜೀರೋ ಟು ಹೀರೋ, ನಾ ಅದ್ದ ಜೀರೋ ಟು ಹೀರೋ ಆದಂತ ವ್ಯಕ್ತಿ. ಅದಕ್ಕೆ ದಯಮಾಡಿ ಏನ್ ಮಾಡ್ರಿ, ಇಲ್ಲಿ ನಾವು ನಾವು ಜೀರೋ ಅದು ಅಂತ ತಿಳ್ಕೊಳ್ರಿ. ನಾವು ಹೀರೋ ಆಗ್ಬೇಕಾದ್ರೆ ವರ್ಕ್ ಮಾಡ್ಬೇಕು. Hard work, without hard work ನಾವು ಎಂದೂ ಸರ್ವೈವ್ ಆಗಕ್ ಸಾಧ್ಯನೇ ಇಲ್ಲ. ಇದು ಮಾತ್ರ ಇಲ್ಲಿ ಅಂತ ಕೆಟ್ಟ ಇವತ್ತು ಕಠಿಣ ಪರಿಸ್ಥಿತಿ, ಇವತ್ತು ನಾವು ಕಾಂಪಿಟೇಷನ್ ಅಂತ ತಿಳ್ಕೊಳ್ರಿ ನೀವು. ನನ್ನ ಪ್ರಕಾರ ಅತಿಯಾದ ಕಾಂಪಿಟೇಷನ್ ಇರಾಕ ಸಾಧ್ಯನೇ ಇಲ್ಲ. ಎಲ್ಲಿ ಸರ್ವೈವ್ ಆಗ ಜಾಗ ಇದ್ದೇ ಇರ್ತದ್ರಿ. ಆದ್ರೆ ನಾವು ಹುಡುಕುದಿಲ್ಲ ಇಷ್ಟ. ಕರೆಕ್ಟ್ ಐಡೆಂಟಿಫೈ ಮಾಡ್ತೀವಿ, ಎಲ್ಲಿ ಮಾಡಿದ್ರೆ ಏನ್ ನಾವು ಬರ್ತೈತೆ ಅನ್ನೋದು. ನಾವು ಬರೇ ನಾವು ಫುಲ್ ಕಾಂಪಿಟೇಷನ್ ಅಂತ ಬಿಡ್ರಿ, ಅದ್ರಾಗ ಇಲ್ಲ ಕತ್ರಿ, ಇದ್ರಾಗ ಇಲ್ಲ, ಸಾಧ್ಯನೇ ಇಲ್ರಿ.
ಶೂಟಿಂಗ್ ಸರ್.
ಯಾಕಂದ್ರೆ ನನಗ ಒಂದು ಎಲೆಕ್ಟ್ರಿಕಲ್ ವರ್ಕ್ ಮಾಡುವಾಗ ಒಬ್ರು ಒಂದ್ ಒಳ್ಳೆ ಮಾತು ಹೇಳಿದ್ರು. ನನಗೆ ಏನಪ್ಪಾ ಅಂದ್ರೆ, ನೋಡಪ್ಪ, ನೀನು ಇಂಗ್ಳಿಗ್ಯಾಗ ನಾಲ್ಕು ಮಂದಿ ಮೇಸ್ತ್ರಿ ವರ್ಕ್ ಮಾಡ್ತಾರೆ ಈಗ, ಆದ್ರೂ ಎಡಳ್ಳಿ ಇಂಗ್ಳಿಗೆ ಆದ್ರೆ ನಿನ್ನ ಹಿಡ್ಕೊಂಡ್ ಬರ್ತಾರಲ್ಲ ಪ್ರತಿಯೊಂದು ಮಟೀರಿಯಲ್ ತಗೊಳಕ. ಇದು ನಿನ್ನಿಂದ ಒಂದು ಪಾಠ ಕಲ್ತಂದ್ರೆ ಇದೇನು ಅತ್ಯಂತ ವ್ಯಕ್ತಿ ಅಲ್ಲ, ಮುಧೋಳಕ್ಕೆ ಹೆಡ್ ಬಾಸ್ ಬಿಸ್ನೆಸ್ ನಾಗ ಎನ್ ಜಿ ಗೌಡ್ರು ಒಂದ್ ಮಾತು ಹೇಳಿದ್ರು, ನಿನ್ನ ಹಿಡ್ಕೊಂಡ್ ಬರ್ತಾರಲ್ಲಪ್ಪ, ಬಂದ್ ಒಂದು ಸಾಮಾನು ಅವ್ರು ಯಾಕ ಯಾಕಂದ್ರೆ ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತೀವಿ ನಾವು. ನನಗೊಂದು ಪ್ರೀತಿ, ಎಂಥ ಕಾಂಪಿಟೇಷನ್ ಐತೆ ಅಂದ್ರೂ ಪ್ರಾಮಾಣಿಕವಾಗಿ ವರ್ಕ್ ಮಾಡೋ ಎಲ್ಲಾದ್ರೂ ಅವ್ನ ನೆಲೆಗಟ್ಟು ಸಿಕ್ಕ ಸಿಗ್ತತಿ ಅನ್ನೋ ಒಂದು ಮಾತು ಅವರು ನನ್ನ ನೋಡ್ಬಿಟ್ಟು ಮಾತು ಹೇಳಿದ್ರು ಅವ್ರು ಸಭೆದೊಳಗೆ. ದೂಶೆಟ್ಟಿ, ನೀ ನನಗೆ ಒಂದು ತಿಳಿತಿಪ್ಪ, ನೀ ಸಣ್ಣವಿದ್ರು ಒಂದು ಮಾತು ಹೇಳ್ತಾನು, ನೀನ್ ಯಾಕೆ ಹಿಡ್ಕೊಂಡ್ ಬರ್ತಾನ ನೀನ್ ನೋಡ, ಏನು ಎಕ್ಸ್ಪೆಕ್ಟೇಷನ್ ಮಾಡೋಣ, ಏನಾರು ಸಾಮಾನು ಕೊಡಿಸಿ ಇನ್ನೊಂದು ಕಮಿಷನ್ ಇರ್ತೈತೆ, ಅದು ಏನು ಎಕ್ಸ್ಪೆಕ್ಟೇಷನ್ ಮಾಡೋಣ. ಪ್ರಾಮಾಣಿಕವಾಗಿ ದುಡುಕಿ ಎರಡು ಊರವ್ರಿ. ಆ ನಾವೊಂದು ಹತ್ತರಿಂದ ಹತ್ತು ಇಪ್ಪತ್ತು ರೈತರು ಕಳ್ಸೀನಿ ಅವ್ರಿಗೆ ಐವತ್ತು ವರ್ಷದ ಹಿಂದೆ ಅದಾಗ ಎಕ್ಸ್ಮೋ ಇಂಡಸ್ಟ್ರಿ. ಹಂಗೆ ನಾ ಹೇಳೋ ಉದ್ದೇಶ ಅಂದ್ರೆ, ಎಂಥ ಕಾಂಪಿಟೇಷನ್ ಐತಂದ್ರೆ ನನ್ನ ಕೆಲಸ ನಾ ಹರ್ಯಾಗ ಬೆಳಿಗ್ಗೆ ಪ್ರಾಮಾಣಿಕವಾಗಿ ಹೆಗಲಿ ಚೀಲ ಹಾಕೊಂಡು ಎಲ್ಲ ಪ್ರಾಡಕ್ಟ್ ನಾಲೆಜ್ ತಿಳ್ಕೊಂಡು ಫೀಲ್ಡಿಗೆ ಬಂದ್ಬಿಟ್ರೆ ಎಂಥ ಕಾಂಪಿಟೇಷನ್ ಅಂದ್ರೆ ಸೈಡ್ ಆಕತ್ತೆ. ಸಮಸ್ಯೆಗೆ ಎದ್ರ ನಾ ಕುಂದಾಕ ಎದ್ಗುಂದಾಕತ್ತಿ ಒಂದು ಎಲ್ಲ ನಿಮ್ಮ ಬರಾಕತ್ತಾವು. ನಮ್ಮ ಉನ್ನತ ಕಡೆ ಬರ್ತೈತಿ. ಇವತ್ತು ನಾವು ಫೀಲ್ಡ್ ಒಂದು ಆಗ್ತೈತೋ ಬಿಡ್ತೈತೋ ಸೆಕೆಂಡ್ರಿ, ನನ್ನ ಕೆಲಸನ ಯಾವತ್ತು ಎಂಟು ತಾಸು ಮಾಡಿದ್ರೆ ಸಕ್ಸಸ್ ಸಿಗಾಕ ಸಾಧ್ಯನೇ ಐತೆ ಅಂತೇಳಿ ನನ್ನ ಅನುಭವ. ಎಷ್ಟು ಹೇಳಿ ಎರಡು.